ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ಧಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ರಾವಣನು ಸೀತೆಗೆ ತನ್ನ ಭೋಗ ಸಾಧನಗಳನ್ನು ತೋರಿಸಿ ಆಸೆ ಹುಟ್ಟಿಸಿದುದು ಎಂಬ ಐವತ್ತ ಐದನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ರಾವಣನು ಮಹಾಬಲಾಢ್ಯರಾದ ಆ ಎಂಟು ಮಂದಿ ರಾಕ್ಷಸರನ್ನು ಜನಸ್ಥಾನಕ್ಕೆ ಕಳುಹಿಸಿದ ಮೇಲೆ ತನ್ನ ಅಜ್ಞಾನದಿಂದ ಆಗ ತಾನು ಕೃತಕೃತ್ಯನಾದಂತೆಯೇ ಮನಸ್ಸಿನಲ್ಲಿ ಹಿಗ್ಗುತ್ತಿದ್ದನು ಮತ್ತು ಕಾಮ ಬಾಣ ಪೀಡಿತನಾಗಿ ಯಾವಾಗಲೂ ಸೀತೆಯನ್ನೇ ಚಿಂತಿಸುತ್ತಿದ್ದನು. ಕೊನೆಗೆ ಆ ಸೀತೆಯನ್ನು ನೋಡಿ ಬರುವುದಕ್ಕಾಗಿ ಆತುರದಿಂದ ಅಂತಃಪುರಕ್ಕೆ ಬಂದನು. ಆ ಅಂತಃಪುರದೊಳಗೆ ಪ್ರವೇಶಿಸಿ ಅಲ್ಲಿ ಅನೇಕ ಘೋರ ರಾಕ್ಷಸಿಯರ ನಡುವೆ ದುಃಖದಿಂದ ಕಣ್ಣೀರು ಬಿಡುತ್ತಾ ಸಂಕಟದಿಂದ ತತ್ತಳಿಸುತ್ತಿರುವ ಸೀತೆಯನ್ನು ನೋಡಿದನು. ನಾಲ್ಕು ಕಡೆಗಳಿಂದಲೂ ಬಂದು ಅಪ್ಪಳಿಸುತ್ತಿರುವ ಬಿರುಗಾಳಿಯ ಬಡಿತಕ್ಕೆ ಸಿಕ್ಕಿ ಸಮುದ್ರದಲ್ಲಿ ಮುಳುಗಿ ಹೋಗುತ್ತಿರುವ ಹಡಗಿನಂತೆಯೂ, ಹಿಂದಿನಿಂದ ತಪ್ಪಿ ಬಂದು ಬೇಟೆ ನಾಯಿಗಳ ನಡುವೆ ಸಿಕ್ಕಿ ಬಿದ್ದ ಹೆಣ್ಣು ಜಿಂಕೆಯಂತೆಯೂ, ಅನೇಕ ಘೋರ ರಾಕ್ಷಸಿಯರ ನಡುವೆ ದೈನ್ಯದಿಂದ ತಲೆಯನ್ನು ತಗ್ಗಿಸಿಕೊಂಡು ಕುಳಿತಿರುವ ಆ ಸೀತೆಯ ಸಮೀಪಕ್ಕೆ ಬಂದು ದುಃಖದಿಂದ ಮೈಮರೆತಿರುವ ಆ ಸೀತೆಯನ್ನು ಬಲಾತ್ಕಾರದಿಂದ ಕರೆದುಕೊಂಡು ಹೋಗಿ ಅವಳಿಗೆ ಇಂದ್ರ ಭವನದಂತಿದ್ದ ತನ್ನ ಅರಮನೆಯೆಲ್ಲವನ್ನೂ ತೋರಿಸಿದನು. ಅಲ್ಲಲ್ಲಿ ಸಾವಿರಾರು ಮಂದಿ ಸ್ತ್ರೀಯರಿಂದ ನಿಬಿಡವಾಗಿಯೂ ಬಗೆ ಬಗೆಯ ಪಕ್ಷಿ ಸಮೂಹದಿಂದ ನೇತ್ರಾನಂದಕರವಾಗಿಯೂ ನವರತ್ನ ಖಚಿತವಾಗಿಯೂ ಇದ್ದ ಉಪ್ಪರಿಗೆಗಳನ್ನು ಮೇಲುಮನೆಗಳನ್ನು ಅವಳಿಗೆ ತೋರಿಸಿದನು. ಅಲ್ಲಲ್ಲಿ ನೋಡುವವರ ಕಣ್ಣುಗಳನ್ನು ಮನಸ್ಸನ್ನು ಆಕರ್ಷಿಸುವಂತೆ ದಂತದ ಕೆಲಸಗಳಿಂದಲೂ ಚಿನ್ನ ಬೆಳ್ಳಿಯ ಕೆಲಸಗಳಿಂದಲೂ ಸ್ಫಟಿಕದ ಕೆಲಸಗಳಿಂದಲೂ ವಜ್ರ ವೈಡೂರ್ಯಾದಿ ನವರತ್ನದ ಕುಸುರಿಗಳಿಂದಲೂ ಮಾಡಿರುವ ಚಿತ್ರ ವಿಚಿತ್ರವಾದ ಕಂಬಗಳನ್ನು ತೋರಿಸಿದನು. ಅಲ್ಲಿಂದ ಮುಂದೆ ದಿವ್ಯ ದುಂದುಭಿ ಧ್ವನಿಗಳಿಂದ ಕೂಡಿದ ಚಿನ್ನದ ಬಾಗಿಲುಳ್ಳ ಒಂದು ಸ್ವರ್ಣ ಸೋಪಾನದ ಬಳಿಗೆ ಬಂದು ಆ ಚಿನ್ನದ ಮೆಟ್ಟಿಲುಗಳ ಮೇಲೆ ಸೀತೆಯನ್ನು ನಡೆಸಿಕೊಂಡು ತಾನು ಮೇಲೇರಿದನು. ಅಲ್ಲಿ ದಂತದಿಂದಲೂ ಚಿನ್ನ ಬೆಳ್ಳಿಗಳಿಂದಲೂ ರಚಿತವಾಗಿ ಚಿತ್ರ ವಿಚಿತ್ರಗಳಾದ ಗವಾಕ್ಷಗಳುಳ್ಳ ಮೇಲುಮನೆಯ ಸಾಲುಗಳನ್ನು ತೋರಿಸಿದನು. ನವರತ್ನ ಖಚಿತವಾಗಿ ಅತಿ ಮನೋಹರಗಳಾದ ಆ ಗವಾಕ್ಷಗಳ ದಾರಿಯಿಂದ ಅಲ್ಲಲ್ಲಿ ರತ್ನ ಖಚಿತವಾದ ತನ್ನ ಅರಮನೆಯ ನೆಲಗಟ್ಟುಗಳನ್ನು ಸುತ್ತಲೂ ಆ ಸೀತೆಗೆ ತೋರಿಸುತ್ತಾ ಬಂದನು. ಅಲ್ಲಿಂದ ಮುಂದೆ ಮನೆಯ ಹಿಂಭಾಗದಲ್ಲಿ ಬೇರೊಂದು ರತ್ನ ಸೋಪಾನದಿಂದ ಸೀತೆಯನ್ನಿಳಿಸಿ ತನ್ನ ವಿಹಾರೋದ್ಯಾನಕ್ಕೆ ಕರೆತಂದನು. ಅಲ್ಲಿಯೂ ದುಃಖ ಪರಾಯಣೆಯಾದ ಆ ಸೀತೆಗೆ ನಡೆ ಬಾವಿಗಳನ್ನು, ಕಮಲ ಸರೋವರಗಳನ್ನು, ಆ ಸರೋವರದ ಸುತ್ತಲೂ ಬೆಳೆಯಿಸಿದ ಬಗೆ ಬಗೆಯ ಮರಗಳನ್ನು ತೋರಿಸಿದನು.
ಹೀಗೆ ರಾವಣನು ಸೀತೆಯ ಮನಸ್ಸೆಳೆಯುವುದಕ್ಕಾಗಿ ತನ್ನ ಅರಮನೆಯ ಸಮಸ್ತ ಭಾಗಗಳನ್ನು, ಸಮಸ್ತ ಸನ್ನಿವೇಶಗಳನ್ನು ತೋರಿಸಿ ಕೊನೆಗೆ ತನ್ನ ಭಂಡಾರವನ್ನು ತೋರಿಸಿದನು, ತನ್ನ ಆಯುಧ ಶಾಲೆಯನ್ನು ತೋರಿಸಿದನು, ತನ್ನ ಸಮಸ್ತ ವೈಭವಗಳನ್ನು ತೋರಿಸಿಬಿಟ್ಟನು. ಏನಾದರೇನು, ಸೀತೆಯು ಪಾಪಿಯಾದ ಆ ರಾವಣನ ನಿರ್ಬಂಧಕ್ಕಾಗಿ ಸುತ್ತಿ ಬರಬೇಕಾಯಿತೇ ಹೊರತು ಅವಳು ಬಗ್ಗಿದ ತಲೆಯನ್ನೆತ್ತಲಿಲ್ಲ. ಮನಸ್ಸಿನಲ್ಲಿ ರಾಮನು, ಕಣ್ಣಿನಲ್ಲಿ ನೀರು, ಇವೆರಡು ಹೊರತು ಬೇರೊಂದು ಅವಳಿಗೆ ತೋರಲಿಲ್ಲ. ಕೊನೆಗೆ ಪಾಪಾತ್ಮನಾದ ಆ ರಾಕ್ಷಸನು ಸೀತೆಯನ್ನು ನೋಡಿ, ಎಲೆ ಸೀತೆ, ನನ್ನಲ್ಲಿ ಹತ್ತು ಕೋಟಿ ರಾಕ್ಷಸರಿರುವರು, ಇದಲ್ಲದೆ ಬೇರೆ ಇಪ್ಪತ್ತೆರಡು ಕೋಟಿ ವೀರ ರಾಕ್ಷಸರಿರುವರು. ಕ್ರೂರ ಕರ್ಮಿಗಳಾದ ಆ ರಾಕ್ಷಸರೆಲ್ಲರಿಗೂ ನಾನೇ ಪ್ರಭುವೆನಿಸಿಕೊಂಡಿರುವೆನು. ಮುದುಕರನ್ನು ಎಳೆ ಮಕ್ಕಳನ್ನು ಬಿಟ್ಟು ಒಬ್ಬೊಬ್ಬರಿಗೆ ಮಾತ್ರವೇ ಒಂದೊಂದು ಸಾವಿರ ಮಂದಿ ಪರಿಚಾರಕರಿರುವರು. ನನಗೆ ಈ ರಾಜ ಪರಿಕರವು ಯಾವ ಯಾವುದುಂಟೋ ಅದೆಲ್ಲವನ್ನು ನಿನಗಧೀನವಾಗಿ ಮಾಡುವೆನು. ಇನ್ನು ಮೇಲೆ ನನ್ನ ಪ್ರಾಣವು ನಿನ್ನ ಅಧೀನವೆಂದೇ ತಿಳಿ. ಕೊನೆಗೆ ನೀನೇ ಪ್ರಾಣಕ್ಕಿಂತಲೂ ಮೇಲಾದವಳು. ಎಲೆ ಪ್ರಿಯೆ, ನೀನು ನನ್ನನ್ನು ವರಿಸಿದೆಯಾದರೆ ಈ ಅಂತಃಪುರದಲ್ಲಿರುವ ಎಷ್ಟೋ ಮಂದಿ ಉತ್ತಮ ಕಾಂತೆಯರಲ್ಲಿ ನನಗೆ ಕೇವಲ ಪ್ರಿಯರಾದ ಪತ್ನಿಯರು ಯಾರು ಯಾರುಂಟೋ ಅವರೆಲ್ಲರಿಗೂ ನಿನ್ನನ್ನೇ ಪ್ರಮುಖಳನ್ನಾಗಿ ಮಾಡುವೆನು. ಅವರೆಲ್ಲರೂ ನಿನಗೆ ಸೇವೆ ಮಾಡುವಂತೆ ಮಾಡುವೆನು. ನನ್ನ ಮಾತನ್ನು ಕೇಳು. ನಾನು ನಿನಗೆ ಶ್ರೇಯಸ್ಕರವಾದ ಮಾತನ್ನು ಹೇಳಿರುವೆನು. ರಾಮನೆಂಬ ಭ್ರಾಂತಿಯನ್ನು ಬಿಟ್ಟು ಬಿಡು. ನನ್ನನ್ನು ಕೈ ಹಿಡಿದು ಮನ್ಮಥ ಬಾಣದಿಂದ ಪೀಡಿತನಾದ ನನ್ನಲ್ಲಿ ಅನುಗ್ರಹವನ್ನು ಮಾಡು. ನನ್ನ ಈ ಲಂಕಾಪಟ್ಟಣವು ಶತಯೋಜನ ವಿಸ್ತೀರ್ಣವುಳ್ಳ ಮಹಾಸಮುದ್ರದಿಂದ ಸುತ್ತಲ್ಪಟ್ಟಿರುವುದು. ದೇವಾಸುರರಿಬ್ಬರೂ ಒಂದಾಗಿ ಇಂದ್ರನನ್ನೇ ಮುಂದಿಟ್ಟುಕೊಂಡು ಬಂದರೂ ಇದನ್ನು ಜಯಿಸಲಾರರು. ದೇವತೆಗಳಲ್ಲಿಯಾಗಲಿ ಬೇರೆ ಯಾವ ಲೋಕದಲ್ಲಿಯೇ ಆಗಲಿ ವೀರ್ಯದಲ್ಲಿ ನನಗೆ ಸಮಾನನಾದವನನ್ನು ಇದುವರೆಗೂ ನಾನು ಕಂಡುದಿಲ್ಲ. ಇನ್ನು ಆ ರಾಮನ ಪಾಡೇನು? ರಾಜ್ಯ ಭ್ರಷ್ಟನಾಗಿ ಅನೇಕ ದುಃಖಗಳಿಗೆ ಸಿಕ್ಕಿಬಿದ್ದು ತಾಪಸ ವೃತ್ತಿಯನ್ನು ಅನುಸರಿಸಿ ಅಲ್ಪಾಯುಷ್ಯವುಳ್ಳವನಾದ ಆ ರಾಮನಿಂದ ನಿನಗೆ ಇನ್ನು ಆಗಬೇಕಾದುದೇನು? ಇದರ ಮೇಲೆ ಕೇವಲ ಮನುಷ್ಯ ಮಾತ್ರನಾಗಿ ಅಲ್ಪವೀರ್ಯವುಳ್ಳ ಆತನು ನಿನಗೆ ಯಾವ ಸಹಾಯವನ್ನು ಮಾಡಬಲ್ಲನು? ಎಲೆ ಸೀತೆ, ನಾನೇ ನಿನಗೆ ತಕ್ಕ ಪತಿಯೆಂದು ತಿಳಿ, ನನ್ನನ್ನು ಕೈ ಬಿಡಬೇಡ. ಎಲೆ ಹುಚ್ಚಳೆ, ಯೌವನವೆಂಬುದು ಸ್ಥಿರವಲ್ಲವೆಂಬುದನ್ನು ಅರಿಯೆಯ.
ಈ ನಿನ್ನ ಯೌವನವನ್ನು ಸಾರ್ಥಕಪಡಿಸಬೇಡವೇ? ಏಕೆ ಹೆದರುವೆ? ನನ್ನೊಡನೆ ಇಲ್ಲಿ ಸುಖವಾಗಿ ವಿಹರಿಸುತ್ತಿರು. ಎಲೆ ಮಂಗಳಾಂಗಿ, ರಾಮನನ್ನು ಪುನಃ ನೋಡಬೇಕೆಂಬ ಆಸೆಯನ್ನು ಬಿಟ್ಟು ಬಿಡು. ಇನ್ನು ಮೇಲೆ ಅದರಿಂದ ಪ್ರಯೋಜನವಿಲ್ಲವು. ಅವನು ಮಹಾ ಸಮುದ್ರದಿಂದ ಆವರಿಸಲ್ಪಟ್ಟ ಈ ಲಂಕೆಗೆ ಬರುವುದೆಂದರೇನು? ಅದನ್ನು ಮನಸ್ಸಿನಲ್ಲಿ ಯೋಚಿಸುವುದಕ್ಕೂ ಆತನಿಗೆ ಸಾಧ್ಯವಲ್ಲ. ಆಕಾಶದಲ್ಲಿ ಸಂಚರಿಸುತ್ತಿರುವ ವೇಗವತ್ತಾದ ಗಾಳಿಯನ್ನು ಹಗ್ಗದಿಂದ ಕಟ್ಟಲಾದೀತೆ? ಉರಿಯುತ್ತಿರುವ ಬೆಂಕಿಯ ಜ್ವಾಲೆಯನ್ನು ಕೈಯಿಂದ ಹಿಡಿಯಬೇಕೆಂದರೆ ಸಾಧ್ಯವೇ? ಎಲೆ ಕಲ್ಯಾಣಿ, ನನ್ನ ಭುಜಗಳಿಂದ ಪಾಲಿತೆಯಾದ ನಿನ್ನನ್ನು ಪರಾಕ್ರಮದಿಂದ ಹಿಂತಿರುಗಿಸಿ ಕರೆದುಕೊಂಡು ಹೋಗುವುದಕ್ಕೆ ಈ ಮೂರು ಲೋಕಗಳಲ್ಲಿಯೂ ಯಾವನೊಬ್ಬನೂ ಸಮರ್ಥನಲ್ಲ. ಎಲೆ ಸೀತೆ, ಈ ಲಂಕಾರಾಜ್ಯವನ್ನೇ ನಿನ್ನ ವಶಕ್ಕೊಪ್ಪಿಸಿ ಬಿಡುವೆನು. ನೀನೇ ಇದನ್ನು ಯಥೇಚ್ಛವಾಗಿ ಪರಿಪಾಲಿಸುತ್ತಿರು. ತ್ರಿಲೋಕಾಧೀಶ್ವರನಾದ ನನ್ನೊಡನೆ ಸಮಸ್ತ ದೇವತೆಗಳು, ಚರಾಚರಾತ್ಮಕವಾದ ಈ ಸಮಸ್ತ ಪ್ರಪಂಚವು ನಿನ್ನ ಸೇವೆಯಲ್ಲಿರುವವು. ನಿನಗೆ ಈಗಲೇ ಅಲ್ಲಿನ ರಾಜ್ಯಾಭಿಷೇಕವನ್ನು ಮಾಡಿಬಿಡುವೆನು. ನೀನು ಸಂತೋಷದಿಂದ ನನ್ನ ಮನೋಭೀಷ್ಟವನ್ನು ಪೂರ್ತಿ ಮಾಡು. ನೀನು ಪೂರ್ವಜನ್ಮದಲ್ಲಿ ಏನು ಪಾಪವನ್ನು ಮಾಡಿದ್ದೆಯೋ ಅದರಿಂದ ಇದುವರೆಗೆ ಕಾಡಿನಲ್ಲಿ ಅಲೆಯಬೇಕಾಯಿತು. ಆ ಪಾಪ ಶೇಷವು ಅದರಿಂದಲೇ ಕಳೆದು ಹೋಗಲಿ. ಇನ್ನು ಮೇಲೆ ನಿನ್ನ ಪೂರ್ವ ಪುಣ್ಯಗಳಿಗೆ ಫಲವಾಗಿ ಇಲ್ಲಿ ರಾಜಭೋಗಗಳನ್ನು ಅನುಭವಿಸು. ಇದು ಇಲ್ಲಿ ಎಷ್ಟೋ ರತ್ನಾಭರಣಗಳಿರುವವು, ಎಷ್ಟೋ ದಿವ್ಯ ಗಂಧಗಳಿರುವವು. ಎಲೆ ಸುಶ್ರೋಣಿ, ನಾನು ನನ್ನ ಅಣ್ಣನಾದ ಕುಬೇರನನ್ನು ಜಯಿಸಿ ತಂದ ಪುಷ್ಪಕ ವಿಮಾನವು ಈಗಲೂ ನನ್ನಲ್ಲಿರುವುದು. ಸೂರ್ಯನಂತೆ ಜ್ವಲಿಸುತ್ತಿರುವ ವಿಸ್ತಾರವಾದ ಆ ದಿವ್ಯ ವಿಮಾನವನ್ನೇರಿ ನನ್ನೊಡನೆ ಸುಖವಾಗಿ ವಿಹರಿಸಬಾರದೆ? ಕಮಲದಂತೆ ಅತಿ ಮನೋಹರವಾದ ಆ ನಿನ್ನ ಮುಖವನ್ನು ದುಃಖದಿಂದ ಹೀಗೆ ಕಳೆಗುಂದಿಸಿರುವೆಯಲ್ಲ, ಅದರ ಸ್ವಾಭಾವಿಕವಾದ ಅಂದವೇ ಕೆಟ್ಟು ಹೋಗಿರುವುದು. ದುಃಖವನ್ನು ಬಿಟ್ಟು ಸಂತೋಷದಿಂದಿರು ಎಂದನು. ಈ ಮಾತನ್ನು ಕೇಳಿ ಸೀತೆಗೆ ಮತ್ತಷ್ಟು ದುಃಖ ಉಂಟಾಯಿತು. ಚಂದ್ರನಿಗೆ ಸಮಾನವಾದ ತನ್ನ ಮುಖವನ್ನು ಸೆರಗಿನಿಂದ ಮುಚ್ಚಿಕೊಂಡು ಧಾರೆ ಧಾರೆಯಾಗಿ ಕಣ್ಣೀರು ಬಿಟ್ಟು ಅಳುತ್ತಿದ್ದಳು. ರಾಮ ಧ್ಯಾನದಿಂದ ಕಂದಿ ಕುಂದಿ ಕೃಶಳಾಗಿ ಚಿಂತಿಸುತ್ತಿರುವ ಆ ಸೀತೆಯನ್ನು ಪಾಪಿಯಾದ ರಾವಣನು ಪುನಃ ಮಾತಾಡಿಸತೊಡಗಿದನು. ಎಲೆ ಸೀತೆ, ನಿನಗೆ ಈ ನಾಚಿಕೆ ಏಕೆ? ಕೈಲಾಗದ ಗಂಡನನ್ನು ಬಿಟ್ಟು ವೀರನಾದ ಪುರುಷನನ್ನು ವರಿಸುವುದರಿಂದ ಧರ್ಮಕ್ಕೇನು ಲೋಪಬಾರದು. ನಿನ್ನ ಭಾಗ್ಯವಶದಿಂದ ನಿನಗೆ ನನ್ನೊಡನೆ ಈಗ ಉಂಟಾಗತಕ್ಕ ಸಂಬಂಧವು ಅಧರ್ಮವೆಂದು ಎಣಿಸಬೇಡ. ಇದು ಋಷಿಗಳಿಂದಲೂ ಅನುವಾದಿಸನುವಾದಿಸಲ್ಪಟ್ಟಿರುವುದೇ ಹೊರತು ಬೇರೆಯಲ್ಲ.
ಎಲೆ ವಿದೇಹ ಪುತ್ರಿ, ಈ ನಿನ್ನ ಪಾದ ಕಮಲಗಳಿಗೆ ನನ್ನ ತಲೆಯನ್ನು ಸೋಕಿಸಿ ನಮಸ್ಕಾರ ಮಾಡುವೆನು. ನನ್ನಲ್ಲಿ ಅನುಗ್ರಹವನ್ನು ಮಾಡು. ನಾನು ನಿನಗೆ ದಾಸಭೂತನಾಗಿರುವೆನು. ನಾನು ಮನ್ಮಥ ತಾಪದಿಂದ ನನ್ನ ಪದವಿಗೆ ಯೋಗ್ಯವಲ್ಲದ ಈ ಕೆಲಸವನ್ನು ಮಾಡಬೇಕಾಯಿತು. ಆಡಬಾರದ ಮಾತುಗಳನ್ನು ಆಡಬೇಕಾಯಿತು. ರಾವಣನಾದ ನಾನೂ ಕೂಡ ಕೇವಲ ಸ್ತ್ರೀ ಮಾತ್ರದವಳಿಗೆ ತಲೆಯನ್ನು ತಗ್ಗಿಸಿ ನಮಸ್ಕರಿಸುವುದೆಂದರೇನು? ಇದು ನಿನ್ನ ಅಸಾಧಾರಣ ಭಾಗ್ಯವಲ್ಲದೆ ಬೇರೆಯಲ್ಲ ಎಂದನು. ಹೀಗೆ ಹೇಳಿ ರಾವಣನು ಕಾಲಪಾಶಕ್ಕೆ ಸಿಕ್ಕಿದವನಾಗಿ ಹೇಗಾದರೂ ಆ ಸೀತೆಯನ್ನು ತನ್ನ ಕೈಗೆ ಹಾಕಿಕೊಳ್ಳಬೇಕೆಂದು ಚಿಂತಿಸುತ್ತಿದ್ದನು. ಇಲ್ಲಿಗೆ ಐವತ್ತೈದನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.